ಕೈದಿಗಳಿಗೂ ನೀವು Rakhi ಕಟ್ಟಿದ್ರ?
ಹೌದು, ಎಲ್ಲ ಮಹಿಳಾ ಮಹಿಳಾ ಕೈದಿಗಳು ಮತ್ತು ಮಕ್ಕಳಿಗೂ ಎಲ್ಲ ಸಿಬ್ಬಂದಿಗಳಿಗೂ ನಾವು ಕಟ್ಟಿ ಬಂದ್ವಿ.
ಯಾರಾದರೂ Refuse ಮಾಡಿದ್ದು, ಬರದೇ ಇದ್ದಿದ್ದು ಆ ಥರ?
ಇಲ್ಲ, ಎಲ್ಲರೂ ತುಂಬ ಖುಷಿಪಟ್ಟರು.
ಅಲ್ಲ, Pavitra gowda ಏನೋ ಕಟ್ಸ್ಕೊಳ್ಳಿಲ್ಲ,
ಅವರು Pavitra gowda ಅವ್ರು ಕೆಳಗೆ ಬರಲಿಲ್ಲ ಕಟ್ಸ್ಕೊಳ್ಳೋದಕ್ಕೆ, ಅವರು ರೂಮಿಂದ ಕೆಳಗಡೆ ಬರಲಿಲ್ಲ, ಬಟ್ ಬೇರೆಯವರೆಲ್ಲರೂ ಬಂದರು. ಆದರೆ ಎಲ್ಲ ತುಂಬ ಖುಷಿಪಟ್ಟರು.
ಖುಷಿ ಪಟ್ರಾ? ಹ್ಞೂ ಹ್ಞೂ ಮತ್ತು ಅವರು ರೂಮಲ್ಲಿರುವಂಥವ್ರು ಯಾರೋ ತೊಗೊಂಡೋದ್ರು Pavitra gowda,
ಹೌದು ಹೌದು, ಅವ್ರ ರೂಮ್ನಲ್ಲಿರೋರು ಬಂದ್ಬಿಟ್ಟು ಎಲ್ಲ ತೊಗೊಂಡು ಹೋದರು, ಅವ್ರು ಕೊಡ್ತೀವಿ ಅಂತ ಹೇಳಿ.
ಅವ್ರು ಏನು ಹೇಳಿದ್ರು? ಏನು ಬರೋದಿಲ್ಲ ಅಂದ್ರಂತ, ಏನಂದ್ರಂತೆ?
ಅವ್ರೇನು ಬರಲಿಲ್ಲ, ಸೊ ನಾವೇನು ಫೋರ್ಸ್ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಅವರ ರೂಮಲ್ಲಿ ಇರೋರು ಬೇರೆಯವರು ಬಂದು ತೊಗೊಂಡು ಹೋದರು.
ಆಮೇಲೆ ಇವತ್ತು ದರ್ಶನ್ ಕಾಣ್ಲಿಕ್ಕೆ ವಿಜಯಲಕ್ಷ್ಮಿ ಬಂದು ಅವ್ರಿಗೂ ಕಟ್ಟಿದ್ರ?
ನಾನು ಅವ್ರ ಬಗ್ಗೆ ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ಅವರು ಬಂದಿದ್ದರು, ಅವ್ರ ವೈಫ್ ಬಂದಿದ್ದರು, ಮಗ ಬಂದಿದ್ದರು, ತಮ್ಮನೂ
ಯಾರು ಬಂದಿದ್ರು? ಹ್ಮ್
ಅವ್ರಿಗೂ ಕಟ್ಟಿದ್ರ ರಾಖಿನ?
ಬಂದಿದ್ದರು, ಅವರು ಕಟ್ಟಿದ್ವಿ.
ಅವರು ಏನು ರೆಸ್ಪಾನ್ಸ್ ಹೇಗೆ ಮಾಡಿದ್ರು ನೀವು?
ಇಲ್ಲ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು. ತುಂಬ ಆ್ಯಕ್ಚುಲಿ ತುಂಬ ನಂಗೆ ತುಂಬ ಇಷ್ಟ ಆದರು ಅವರೆಲ್ಲ. ಆ್ಯಕ್ಚುಲಿ
ಯಾರ್ಯಾರು
ದರ್ಶನ್ ವೈಫ್ ಆಗಲಿ, ಫ್ಯಾಮಿಲಿ ಆಗಲಿ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ವಿನಯ ತುಂಬ ವಿನಯವಾಗಿ ಮಾತಾಡ್ತಾರೆ, ತುಂಬ ಇಷ್ಟ ಆಯಿತು.
ಕಟ್ಟ?